ಈ ರೀತಿ ಒಬ್ಬ ಬಡವನಿಗೆ ಹಿಂಸೆ ಕೊಡುವುದು ಎಷ್ಟು ಸರಿ ಈ ದೇಶದಲ್ಲಿ ಸಮಾಜದಲ್ಲಿ ಬಡವರಿಗೆ ಮರ್ಯಾದೆ ಇಲ್ವಾ ಈ ರೀತಿ ಶ್ರೀಮಂತಿಕೆಯ ದರ್ಪದಲ್ಲಿ ಕೊಬ್ಬಿರುವ ಕುಟುಂಬದವರನ್ನೆಲ್ಲ ಕಾನೂನು ದಡಿಯಲ್ಲಿ ಶಿಕ್ಷೆ ಕೊಡಬೇಕು ಕಾನೂನು ಸುವ್ಯವಸ್ಥೆ ಅನ್ನೋದು ಬಡವರ ಪರವಾಗಿರಲಿ ದಯವಿಟ್ಟು ಈ ತರ ಘಟನೆಗಳು ಮತ್ತೆ ನಡೆಯಬಾರದು ಅಂದರೆ ಇಂಥ ದರ್ಪದ ಶ್ರೀಮಂತರಿಗೆ ತಕ್ಕ ಶಿಕ್ಷೆ ಆಗಲೇಬೇಕು ಸರ್ಕಾರಕ್ಕೂ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಈ ಘಟನೆ ಕಡೆ ಗಮನಹರಿಸಿ ಬಡವರಿಗೆ ನ್ಯಾಯ ಒದಗಿಸಿ ನಮ್ಮ ಭಾರತ ದೇಶದಲ್ಲಿ ಬಡವರಿಗೆ ನ್ಯಾಯ ಸಿಗಬಹುದಾ?
ಭರತ್, ಯಾಕೆ ಭರತ್?
2 ನಿಮಿಷ ಮುಂಚೆ ಇತ್ತಾ? ಈಗ ಬಿದ್ದೋಯ್ತು, ಬಿದ್ದೋಯ್ತು.
ಏ ಏ, ಅವನು ಮನುಷ್ಯನೆಲ್ಲ ಬಿಡ್ರಪ್ಪ.
ಇದು ಇಲ್ಲಿ ಮುಂದೆ ಹಾಕೋಬೇಕು ನೀನು ರಾಜಾದಿರಾಜ ತರ ಇದ್ದ.
ನಾಳೆ ಬೆಳಗ್ಗೆ ನಿನ್ಗೆ ಬೆಲೆ ಕೊಡೋದು ನಾನು.
ನಾಳೆ ನಿನ್ ಬೆಲೆ ಹೆಂಗಿರುತ್ತೆ ಗೊತ್ತಾ? ತೆಗಿಬಾರ್ದು, ಹಾಕು, ಹಾಕು, ಹಾಕು.
ನಾನು ಕೂಲಿ ಮಾಡಿದ್ರು ನಿಂಗೆ ಬೆಲೆ ಕೊಡೋದು.
ವಾವ್.
ಈಗ ನೋಡು, ಬೆಲೆ ಬಂದ್ಬಿಡ್ತು.
ಏಯ್, ತೆಗಿಬೇಡ.
ಇನ್ನ ಇಲ್ದಿಲ್ವೇ ನೋಡ.
ಕೊಡ್ತೀನಿ ನಾನು.
ತೆಗಿಬೇಡ.
ತೆಗಿಬೇಡ. ಸಿಗರೇಟ್ ಹೊಡಿತೀಯಾ?
ಇಲ್ಲ, ನಾವು ಇಲ್ಲ ಇಲ್ಲ.
ತಗೋ ತಗೋ, ಹೊಡಿ, ಪರವಾಗಿಲ್ಲ.
ಏ, ಅದ್ ನಂದು, ಕೊಡಿಲಿ.
ಏ, ನಂದು ಪ್ಲೇಯರ್ಸ್ ಅದು ನಮ್ದು.
ಇವನ್ ಕೊಡೋ ಮರ್ಯಾದೆ.
ಸೆಕೆ ಆಗ್ತದೆ, ಫ್ಯಾನ್ ಹಾಕ್ಲಿ.
ಫ್ಯಾನ್ ಹಾಕೋಣ, ಫ್ಯಾನ್ ಹಾಕೋಣ.
ಏಯ್.
ಏಯ್, ಸೆಕೆ ಅಂತ ಐತಮ್ಮ.
ಏಯ್, ಯಾವ
ಸ್ವೆಟ್ ಬರ್ತೈತೆ, ಸುಮ್ನೆ ಇರು.
ಲಕ್ಷಣ ನೋಡಿ ಹೆಂಗೈತೆ.
ಖುಷಿ ಅಣ್ಣನ ಕಲರ್.
ಅಲ್ಲಿ ಖುಷಿ ನಗ್ತಾರಣ್ಣ.
ವಾವ್.
ನಂಗೆ ದಿಗ್ಲೈತ.
ಯಾವಾಗಿನ ಅವ್ನು ನೋಡಿ ಒಂದೊಂದು.
ತುಣ ತುಣ.
ಏಯ್.
ಏ ಏ, ಯಾವ್ದು ಕೊಡೋದು? ಆದ್ರೂ ನಿಂಗೆ ಬೆಲೆ ಕೊಡೋದು.
ಆದ್ರೂ ನೀ ಭರತ್.
ಮಗು ಕೊಡು. ಯಾಕೆ ನನ್ನ ಮಗನ ನಿನ್ ಕೈ ಇಟ್ಕೊಂಡ್ರೆ?
ಇಲ್ಲಿ ನೋಡು ಈಗ.
ಏಯ್ ಶಿವು.
ತಿನ್ನಲ್ಲ.
ಶಿವು.
ಡಮಾರ್.
ನಡಿ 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 ನಡಿ, ನೀನು. ಶೂ ಹಾಕೊಂಡ್ಬಂದು ಹೊಡಿತಾರೆ.
ಏಯ್, ಶೂ ಏನಕ್ಕೆ ಹಾಕೊಂಡ್ ಬಂದಿರೋದು?
ಏಯ್ ಏಯ್.
ಅಲ್ಲ, ಮನೆ
ಅದು ಹಾಕೋ ಪೇಟ.
ಮನೆಗೆ ಎತ್ಕೊಂಡು ಹೋಗ್ತೀನಿ.
ಪೇಟ ಹಾಕೋ.
ಮನೆಗೆ.
ನಿನ್ ಮಾತು ಬೆಲೆ ಕೊಡ್ತೀನಿ.
ಅದನ್ನೇ ನಿಮ್ಮ ಅಪ್ಪನಾಗ್ತಾನ.
ಏಯ್ ಶಿಷ್ಯ.
ಗೊಕ್ಕಯ್ಯ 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 ನೋಡ್ದ ಗೊಕ್ಕಯ್ಯ ಗೊಕ್ಕಯ್ಯ ನೋಡ.
ಏಯ್, ಬಾಯ್ ಕಡೆ ಬಬಿ.
ಬೈ.
ಭರತ್, ಭರತ್, ಭರತ್.
ಹೊಡೆದ್ರೆ ನಿಂಗ.